ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನಾನಾ ಭಾಗಗಳಲ್ಲಿನ ಬೇಕರಿ, ಹೋಟೆಲ್, ಡಾಬಾ ಮತ್ತು ತಳ್ಳುಗಾಡಿಗಳ ತಿಂಡಿ ಮಾರಾಟ ಮಳಿಗೆಗಳಿಗೆ ಬುಧವಾರ ಇಲಾಖಾಧಿಕಾರಿಗಳ ತಂಡ ದಿಢೀರ್ ದಾಳಿ ನಡೆಸಿ ಸ್ವಚ್ಛತೆ ಕಾಪಾಡುವಂತೆ ಮಾಲೀಕರಿಗೆ ತಾಕೀತು ಮಾಡಿ ನಲವತ್ತಾರು ಜನರಿಗೆ ನೋಟಿಸ್ ನೀಡಿದ್ದಾರೆ. ಪಟ್ಟಣದ ಬಸ್ ನಿಲ್ದಾಣ, ಹಳೆ ಸಂತೆ ಮೈದಾನ ರಸ್ತೆ ಸೇರಿದಂತೆ ಮುಖ್ಯ ರಸ್ತೆಯಲ್ಲಿನ ಬೇಕರಿ, ತಳ್ಳುಗಾಡಿ, ಹೋಟೆಲ್ಗಳಿಗೆ ಅಧಿಕಾರಿಗಳು ತಂಡವು ಭೇಟಿ ನೀಡಿ ಸ್ವಚ್ಛತೆ ಬಗ್ಗೆ ತಿಳಿ ಹೇಳಿದರು. ಪ್ಲಾಸ್ಟಿಕ್ ಬಳಕೆ ಕಡ್ಡಾಯವಾಗಿ ನಿಷೇಧಿಸಬೇಕು, ತ್ಯಾಜ್ಯ ವಸ್ತುಗಳ ವಿಲೇವಾರಿಯ ಕಡೆ ಹೆಚ್ಚು ಗಮನ ನೀಡಬೇಕು ಎಂದು ತಾಕೀತು ಮಾಡಲಾಯಿತು. ಆಹಾರ ತಯಾರಿಕೆಯಲ್ಲಿ ಯಾವುದೇ ಕಾರಣಕ್ಕೂ ನಿಷೇಧಿತ ಬಣ್ಣಗಳ ಬಳಕೆ ಮಾಡಬಾರದು. ಗ್ರಾಹಕರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು ಕಡ್ಡಾಯವಾಗಿದೆ. ಆಹಾರ ಪದಾರ್ಥಗಳಲ್ಲಿನ ಧೂಳು ಮಿಶ್ರಿತವಾಗದಂತೆ ಎಚ್ಚರ ವಹಿಸಿ ವ್ಯವಹರಿಸಬೇಕು. ನೊಣಗಳು ತಿನಿಸುಗಳ ಮೇಲೆ ಕೂರದ ರೀತಿ ವ್ಯವಸ್ಥೆ ಮಾಡಿ ಗ್ರಾಹಕರಿಗೆ ನೀಡಬೇಕು. ಇಲ್ಲವಾದಲ್ಲಿ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂದು ಸಮಯದ ಗಡುವು ನೀಡಲಾಯಿತು. ಸ್ಥಳದಲ್ಲಿ ಆರೋಗ್ಯ ನಿರೀಕ್ಷಕರಾದ ಕುಮಾರ್, ಲೋಕೇಶ್ವರಪ್ಪ, ಅನಂತಕುಮಾರ್, ಮಂಜುನಾಥ್, ಶಿವಕುಮಾರ್, ಮಾರುತಿ, ಪಿಎಸ್ಐ ಈರೇಶ್, ಪಟ್ಟಣ ಪಂಚಾಯಿತಿ ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಅಲ್ಲಿ ಹೋಟೆಲ್ಗಳು, ಬೇಕರಿಗಳು ಮತ್ತು ತಳ್ಳುಗಾಡಿಯಲ್ಲಿ ತಿಂಡಿಗಳು ಮಾರ್ತಕ್ಕಂಥವ್ರು, ತೆರೆದಿಟ್ಟು ಆಹಾರ ಪದಾರ್ಥಗಳು ಮಾರ್ತಕ್ಕಂಥವ್ರು, ಮತ್ತು ತೆರೆದಿಟ್ಟು ಹಣ್ಣುಗಳು ಮಾರ್ತಕ್ಕಂಥವ್ರು ಎಲ್ಲರಿಗೂ ಸ್ವಚ್ಛತೆ ಮತ್ತು ಶುದ್ಧತೆ ಕಾಪಾಡೋ ಬಗ್ಗೆ ಆರೋಗ್ಯ ಶಿಕ್ಷಣ ನೀಡ ನೀಡ್ತೀವಿ ಅವರಿಗೆ. ಮತ್ತೆ ನೋಟಿಸ್ ಸಮೇತ ಕೊಡ್ತಾ ಇದೀವಿ. ಮುಂದಿನ ಸರಿ ಅವರು ಈ ರೀತಿ ಈ ಅವ್ರ ಸಮಸ್ಯೆಗಳೆಲ್ಲ ಸರಿಪಡಿಸ್ಕೋಬೇಕು. ಮತ್ತು ಪ್ಲಾಸ್ಟಿಕ್ಗಳನ್ನು ಬಳಸಬಾರ್ದು. ಪ್ಲಾಸ್ಟಿಕ್ಕಲ್ಲಿ ತಿಂಡಿಗಳನ್ನು ಪಾರ್ಸಲ್ ಕಟ್ಟಿಕೊಡ್ಬಾರ್ದು. ಆ ನಂತರ ಕೆಲವರು ಇಡ್ಲಿಗಳು ತಯಾರು ಮಾಡ್ತಾರೆ. ಇಡ್ಲಿ ಪ್ಲೇಟ್ಗೆ ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ಅದರಲ್ಲಿ ಇಡ್ಲಿ ಹಿಟ್ಟು ಹಾಕಿ ಆಮೇಲೆ ಬೇಯಿಸಿ ಕೊಡ್ತಿದ್ದಾರೆ. ಅದನ್ನ ಮೊದಲೇ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಆ ನಂತರ ಈ ಬೇಕ್ರಿಗಳಾಗ್ಬೋದು ಮತ್ತೆ ಬೇರೆ ಆಹಾರ, ಗೋಬಿ ಮಂಚೂರಿ ಈ ತಯಾರು ಮಾಡೋ ಕಡೆ ಕಲರ್ಗಳನ್ನ ಆ್ಯಡ್ ಮಾಡಂಗಿಲ್ಲ. ಇದು ಸರ್ಕಾರದಿಂದ ನಿಷೇಧ ಮಾಡೈತೆ. ಆದರೂ ಕೆಲವರು ಅವನ್ನ ಬಳಸ್ತಾ ಇದ್ದಾರೆ. ಅವ್ರಿಗೆಲ್ಲ ಅವೇರ್ನೆಸ್ ಹೇಳಿದ್ವಿ. ಜ್ಯೂಸ್ಗಳಿಗೆ ಹಾಕ್ತಕ್ಕಂಥದ್ದಾಗ್ಬೋದು, ಈ ಕೆಮಿಕಲ್ ಏನು ನಮ್ಮ ಬಣ್ಣಗಳಿದಾವ, ಕಲರ್ಸ್ಗಳನ್ನ ಹಾಕಂಗಿಲ್ಲ. ಮತ್ತೆ ಎಣ್ಣೆಗಳನ್ನ ಮರುಬಳಕೆ ಮಾಡ್ತಾರೆ. ಅಡಿಗೆ ಎಣ್ಣೆನ ಆ ಬಾಂಡ್ಲಲ್ಲಿ ಎಲ್ಲ ಕರದ ಪದಾರ್ಥಗಳು ತಯಾರು ಮಾಡ್ತಾರೆ. ಆ ನಂತರ ಅದನ್ನ ಬೇರೆ ಕಡೆ ವರ್ಗಾಯಿಸಿ ಹೊಸ ಎಣ್ಣೆ ಹಾಕ್ಬೇಕು. ಆ ರೀತಿ ಮಾಡಲ್ಲ. ಅದೇ ಹಳೆ ಎಣ್ಣೆಗೆ ಮತ್ತೆ ಹೊಸ ಎಣ್ಣೆ ಸುರಿತಿದ್ದಾರೆ. ಆ ರೀತಿ ಮಾಡಬಾರ್ದು ಅಂತೇಳಿ ಅವ ಎಲ್ಲರಿಗೂ ಅವೇರ್ನೆಸ್ ಮತ್ತೆ ಪತ್ರದ ಮುಖಾಂತರ ಅವರಿಗೆ ಸೂಚನೆಗಳೆಲ್ಲ ಇದರಲ್ಲಿ ಲೈನ್ ಲಿಸ್ಟ್ ಇದಾವೆ. ಅದ್ರ ಪ್ರಕಾರ ಅವರು ಪಾಲನೆ ಪಾಲನೆ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇವೆಲ್ಲ ಸಮಸ್ಯೆಗಳು ಸರಿಪಡಿಸ್ಕೋಬೇಕು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.